ನಾನು G R Shivashankar. ಇವತ್ತು ನಾನು ಮಾತನಾಡಲಿಕ್ಕೆ ಹೊರಟಂಥ ವಿಷಯ ಏನು ಅಂತಂದರೆ, ಕರ್ನಾಟಕದಲ್ಲಿ ಅಂಗನವಾಡಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯಾಗಿ ಐವತ್ತು ವರ್ಷಗಳ ಏನು ಸುವರ್ಣ ಮಹೋತ್ಸವವನ್ನು ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರು ಅಕ್ಟೋಬರ್ನಲ್ಲಿ ಅದರಲ್ಲೂ ಅರಮನೆಯ ಮೈದಾನದಲ್ಲಿ ನಡೆಸೋದ್ರ ಬಗೆಗೆ ತೀರ್ಮಾನ ಮಾಡಿರ್ತಕ್ಕದ್ದು ಸ್ವಾಗತನೀಯ ಹಾಗೂ ಅಭಿನಂದನೀಯ. ಏಕೆಂತಂದರೆ ಐವತ್ತು ವರ್ಷಗಳ ಪೂರ್ತಿಯಾಗಿ ಇವತ್ತು ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯಲ್ಲಿ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು ನಿರಂತರವಾಗಿ ಸೇವೆ ಮಾಡಿಕೊಂಡು ಬಡ ಮಕ್ಕಳ, ಅದರಲ್ಲೂ ಗುಡ್ಡಗಾಡು ಪ್ರದೇಶದಲ್ಲಿ, ಕೊಳಗೇರಿಗಳಲ್ಲಿ, ಈ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಕ್ಕ ಈ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ ನಿಜವಾಗ್ಲೂ ಸಹ ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಇದರೊಳಗಡೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಆದರೆ ಒಂದು ಒಬ್ಬ ಕಾರ್ಮಿಕ ಮುಖಂಡನಾಗಿ ನಾನು ಕಳೆದ ಸುಮಾರು ನಲವತ್ತು ವರ್ಷಗಳಿಂದ ನಿರಂತರವಾಗಿ ಈ ಒಂದು ಯೋಜನೆಯಲ್ಲಿ ಕೆಲಸ ಮಾಡ್ತಕ್ಕ ಅಂಗನವಾಡಿ ಕಾರ್ಯಕರ್ತರ, ಸಹಾಯಕಿಯರ ಸಂಘಟನೆ ಮಾಡೋದರಲ್ಲಿ ಮತ್ತು ಅವರಿಗೆ ಸಿಗಬೇಕಾಗಿರ್ತಕ್ಕ ಅರ್ಹ ಸವಲತ್ತುಗಳನ್ನ ಕೊಡಿಸೋದ್ರಲ್ಲಿ ನಾನು ಒಂದು ಪ್ರಮುಖವಾದ ಪಾತ್ರನ ವಹಿಸಿದ್ದೇನೆ. ಅದರೊಳಗಡೆ ಅನೇಕ ಹೋರಾಟಗಳು ನಡೆದಿದೆ ಮತ್ತು ಕ್ರಿಯಾತ್ಮಕವಾಗಿ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆಯನ್ನು ಕರ್ನಾಟಕದಲ್ಲಿ ಯಾವ ರೀತಿ ಅನುಷ್ಠಾನಗೊಳಿಸಬೇಕು, ಇದರಲ್ಲಿ ಸಮುದಾಯದ ಪಾತ್ರ ಮತ್ತು ಅಂಗನವಾಡಿ ಕಾರ್ಯಕರ್ತರು ನಿಷ್ಪಕ್ಷಪಾತವಾಗಿ ಯಾವ ರೀತಿ ಕೆಲಸ ಮಾಡಬೇಕು, ಈ ಎಲ್ಲ ಅನೇಕ ಕಾರ್ಯಕ್ರಮಗಳನ್ನ ನಾವು ಸಂಘಟನೆ ಪ್ರಾರಂಭ ಆದ ದಿನಾಂಕದಿಂದ ಸುಮಾರು ನಲವತ್ತು ವರ್ಷಗಳಿಂದ ನಿರಂತರವಾಗಿ ನಮ್ಮ ಸಂಘಟನೆ ಸೇವೆ ಮಾಡ್ಕೊಂಡು ಬರ್ತಾ ಇದೆ. ಇತ್ತೀಚೆಗೆ ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ ಗ್ರ್ಯಾಚ್ಯುಟಿ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಮಾಡಿದ ಆದೇಶದ ಪ್ರಕಾರ ಎರಡು ಸಾವಿರದ ಹನ್ನೊಂದು ಹನ್ನೆರಡರಿಂದ ಇದನ್ನು ಜಾರಿ ಮಾಡೋದಕ್ಕೆ ಆದೇಶ ಇದ್ದರೂ ಸಹ ಇವತ್ತು ಇಲಾಖೆಯ ಕೆಲವು I A S ಇಬ್ಬರು I A S ಅಧಿಕಾರಿಗಳು ಮಾಡಿದಂಥ ಒಂದು ಕುತಂತ್ರ ಮತ್ತು ಬೇಜವಾಬ್ದಾರಿತನದಿಂದ ಕೇವಲ ಎರಡು ಸಾವಿರದ ಹದಿಮೂ ಇಪ್ಪತ್ತ್ಮೂರರಿಂದ ಅನುಷ್ಠಾನ ಮಾಡಿರತಕ್ಕದ್ರ ಬಗೆಗೆ ನಮ್ಮ ಮೂರ್ನಾಲ್ಕು ಸಂಘಟನೆಗಳು ಇದನ್ನು ಸಂಪೂರ್ಣವಾಗಿ ವಿರೋಧ ವ್ಯಕ್ತಪಡಿಸಿದ್ದಾವೆ. ಅದರಲ್ಲೂ ಅಂಗನವಾಡಿ ಕಾರ್ಯಕರ್ತರ ಮಹಾಮಂಡಳಿ ಪ್ರಾರಂಭದಿಂದ ಏನು ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಎರಡು ಸಾವಿರದ ಹನ್ನೊಂದರಿಂದ ಜಾರಿ ಮಾಡಬೇಕು ಅಂತ ಆಗಿದೆ, ಅದನ್ನು ಒತ್ತಾಯ ಮಾಡಿ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದೊಳಗಡೆ ಇವತ್ತು ನಿವೃತ್ತಿಯಾದ ಅಂಗನವಾಡಿ ಕಾರ್ಯಕರ್ತರ, ಸಹಾಯಕಿಯರ ಸಂಖ್ಯೆ ಸುಮಾರು ಇಪ್ಪತ್ತು ಸಾವಿರ ಜನ ಇದ್ದಾರೆ. ಅವರಿಗೆ ಏನು ಇವತ್ತು ಏನು ಇಲಾಖೆಯ ಅಧಿಕಾರಿಗಳ ಅಭಿಪ್ರಾಯದ ಪ್ರಕಾರ ಇನ್ನೂರು ಕೋಟಿ ರೂಪಾಯಿ ಅದರೊಳಗಡೆ ಅವರಿಗೆ ಈ ಗ್ರ್ಯಾಚ್ಯುಟಿಗೆ ತಗುಲುತ್ತೆ ಅಂತ ಸರ್ಕಾರ ಈಗಾಗಲೇ ಏನು ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿವೃತ್ತಿಯಾದವರಿಗೇನು ಇವತ್ತು ಜಾರಿ ಮಾಡಿ ಅದರ ಪ್ರಕಾರ ಕೊಟ್ಟಿದ್ದಾರೆ. ಬೇಜವಾಬ್ದಾರಿತನದ ಅಧಿಕಾರಿಗಳಿಂದ, I A S ಅಧಿಕಾರಿಗಳಿಂದ ಅದನ್ನು ಅನುಷ್ಠಾನ ಮಾಡಿದ್ದಾರೆ. ಆದರೆ ಇವತ್ತು ನಮ್ಮ ಎಲ್ಲ ಸಂಘಟನೆಗಳ ಒತ್ತಾಯ ಏನು ಅಂತಂದರೆ, ಇದನ್ನು ಕಡ್ಡಾಯವಾಗಿ ಎರಡು ಸಾವಿರದ ಹನ್ನೊಂದರಿಂದ ಇವತ್ತು ಕಡ್ಡಾಯವಾಗಿ ಅದನ್ನು ಕೊಡಬೇಕು ಅಂತ. ಅದರಿಂದ ಈ ಸುವರ್ಣ ಮಹೋತ್ಸವ ಮಾಡುವಂಥ ಸಂದರ್ಭದಲ್ಲಿ ಇಪ್ಪತ್ತು ಸಾವಿರ ಜನ ತಾಯಂದ್ರಗಳು ಏನು ಕಂಪ್ಲೀಟು ನಿರಂತರವಾಗಿ ಶಿಶು ಅಭಿವೃದ್ಧಿ ಯೋಜನೆಯಲ್ಲಿ ಇಡೀ ತಮ್ಮ ಜೀವನನ ಮುಡುಪಾಗಿಟ್ಟು ಏನು ಮಕ್ಕಳ ಸೇವೆ ಮಾಡಿದ್ದಾರೆ, ಫಲಾನುಭವಿಗಳ ಸೇವೆ ಮಾಡಿದ್ದಾರೆ, ಮಹಿಳೆಯರ ಸೇವೆ ಮಾಡಿದ್ದಾರೆ. ಆ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಸಹಾಯಕಿಯರಿಗೆ ಇಪ್ಪತ್ತು ಸಾವಿರ ಜನ ಅಂಗನವಾಡಿ ಕಾರ್ಯಕರ್ತರಿಗೆ ಇನ್ನೂರು ಕೋಟಿ ರೂಪಾಯಿ ಏನಿವತ್ತು ಸರ್ಕಾರದ ಅಂದಾಜು ಮಾಡಿದೆ, ಅದನ್ನು ಕಡ್ಡಾಯವಾಗಿ ಅದನ್ನು ಕೊಡಬೇಕು. ಕೊಟ್ಟ ನಂತರ ನನಗನ್ಸುತ್ತೆ ಆ ಅಂಗನವಾಡಿ ಕಾರ್ಯಕರ್ತರು ಸಹಾಯಕಿಯರು ಸಹ ಏನು ತಾವು ನಡೆಸ್ತೀರಿ, ಬೃಹತ್ ಏನು ಮಹೋತ್ಸವ ಏನು ನಡೆಸ್ತೀರಾ, ಅದರಲ್ಲಿ ಅವರು ಭಾಗವಹಿಸ್ತಾರೆ. ಅವರು ತಾಯಂದ್ರು ಪಾಪ ವಯಸ್ಸಾಗಿದೆ, ಇವತ್ತು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದಂಥ ತಾಯಂದ್ರುಗಳು ಇದ್ದಾರೆ. ಅವ್ರು ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮ ಅದು ನಿಜವಾಗ್ಲೂ ಅರ್ಥಪೂರ್ಣವಾಗಿ ಆಗಬೇಕಾದ್ರೆ ಸರ್ಕಾರ ಕೂಡಲೇ ಇವರಿಗೆ ಏನು ಅವರ ಗ್ರ್ಯಾಚ್ಯುಟಿ ಕಾನೂನಿನ ಚೌಕಟ್ಟಿನ ಸುಪ್ರೀಂ ಕೋರ್ಟ್ ಮಾಡಿರ್ತಕ್ಕ ಆದೇಶದ ಪ್ರಕಾರ ಅವ್ರನ್ನ ಗ್ರ್ಯಾಚ್ಯುಟಿನ ಕೊಟ್ಟು ಆ ಹೆಣ್ಮಕ್ಕಳು ಅಂಗನವಾಡಿ ಕಾರ್ಯ ಸಹಾಯಕರನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಸೂಕ್ತ ಅಂತಲೂ ಸಹ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ. ಅದೇ ರೀತಿಯಲ್ಲಿ ಇದರ ಬಗ್ಗೆ ಒತ್ತಾಯ ಮಾಡಿ ಬರುವ ತಿಂಗಳು ಅಂತಂದರೆ ಜೂನ್ ನಾಲ್ಕರಂದು ಇಡೀ ರಾಜ್ಯದಾದ್ಯಂತ ಅಂಗನವಾಡಿ ಕಾರ್ಯಕರ್ತರು ಸಹಾಯಕಿಯರ ಸಂಯುಕ್ತ ಸಂಘರ್ಷ ಸಮಿತಿ ಈ ಹೋರಾಟನೂ ಮಾಡೋದ್ರ ಬಗ್ಗೆ ಒತ್ತಾಯಿಸಿ ಹೋರಾಟ ಮಾಡೋದು ಕಾರ್ಯಕ್ರಮವಿದೆ. ಆದ್ದರಿಂದ ಮಂತ್ರಿಗಳಾಗಿರ್ತಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಿ ಕೂಡಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಹತ್ರ ಚರ್ಚೆ ಮಾಡಿ ಈ ಗ್ರ್ಯಾಚ್ಯುಟಿನ ಕೊಡಿಸ್ಬೇಕು ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ.